ಹಾಯ್ ಎವ್ರಿವನ್, ಇವತ್ತು ನಾನು ಬಂದಿರೋ ಟೆಂಪಲ್ karyasiddi anjaneya temple. ಈ ಟೆಂಪಲ್ಗೆ ಹೋಗಿ ಏನಾದರೂ ಕೆಲಸ ಆಗಬೇಕು ಅಂತ ಸಂಕಲ್ಪ ಮಾಡಿದ್ರೆ ಅದೆಲ್ಲನೂ ಆಗುತ್ತೆ ಅನ್ನೋ ನಂಬಿಕೆ. ಈ ಟೆಂಪಲಲ್ಲಿ ಇನ್ನೂರು ಟನ್ ತೂಕ ಇರೋ ಏಕಶಿಲಾ ಆಂಜನೇಯ ಇದೆ. ಇಲ್ಲಿನ ಇನ್ನೊಂದು ವಿಶೇಷತೆ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಈ ಟೆಂಪಲ್ನ ಉದ್ಘಾಟನೆ ಮಾಡಿದಾಗ ಇಪ್ಪತ್ನಾಲ್ಕು ಅವರ್ಸ್ ಕಂಟಿನ್ಯೂಸ್ ಹನುಮಾನ್ ಚಾಲೀಸ ಓದಿ ವಿಶ್ವ ದಾಖಲೆಗೆ ಪಾತ್ರ ಆಗಿದೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ಬರ್ತಾರೆ ಪೂರ್ಣಫಲ ಪೂಜೆ ಮಾಡೋಕ್ಕೆ. ಈ ಪೂರ್ಣಫಲ ಪೂಜೆ ಅಂತ ಹೇಳಿದ್ರೆ ನೀವು ಫಸ್ಟ್ ಡೇ ಟೆಂಪಲ್ಗೆ ಹೋದಾಗ ಒನ್ ಫಿಫ್ಟಿ ರುಪೀಸ್ ಕೊಟ್ಟು ಈ ಥರ ತೆಂಗಿನಕಾಯಿ ತೊಗೋಬೇಕು. ಈ ತೆಂಗಿನಕಾಯಿ ಮೇಲೆ ನಂಬರ್ ಕೂಡ ಬರೆದಿರ್ತಾರೆ, ಯಾವ ರೋನಲ್ಲಿ ನೀವು ಕಟ್ಟಬೇಕು ಅಂತಲೂ ಬರೆದಿರ್ತಾರೆ. ಮೊದಲಿಗೆ ಈ ತೆಂಗಿನಕಾಯಿ ತೊಗೊಂಡು ರಕ್ಷಾ ಬ ದಾರವನ್ನು ಕೊಟ್ಟಿರ್ತಾರೆ, ಅದನ್ನು ಕೈ ಕಟ್ಕೊಂಡು ಮೂರು ರೌಂಡು ಪ್ರದಕ್ಷಿಣೆ ಹಾಕಬೇಕು. ಅದಾದಮೇಲೆ ನೀವು ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿನ ಕಟ್ಟಬೇಕು. ಸೇಮ್ ಡೇ ಹದಿನಾರು ಪ್ರದಕ್ಷಿಣೆ ಹಾಕಬೇಕು ದೇವರಿಗೆ. ಮತ್ತು ಅದಾದಮೇಲೆ ಟೂ ಡೇಸ್ ಬರಬೇಕಾಗುತ್ತೆ, ಅವತ್ತು ಕೂಡ ಹದಿನಾರು ಪ್ರದಕ್ಷಿಣೆನ ಹಾಕಬೇಕು. ಫೋರ್ತ್ ಡೇ ಅಂತ ಹೇಳಿದ್ರೆ ಸಿಕ್ಸ್ಟೀನ್ ಡೇಸ್ ಕಂಪ್ಲೀಟ್ ಆದಮೇಲೆ ನೀವು ಹೋಗಿ ದೇವಸ್ಥಾನಕ್ಕೆ ಮತ್ತೆ ಹದಿನಾರು ರೌಂಡು ಪ್ರದಕ್ಷಿಣೆ ಹಾಕ್ಬಿಟ್ಟು ಆ ತೆಂಗಿನಕಾಯಿನ ಬಿಚ್ಕೊಂಡು ದೇವರ ಮುಂದೆ ಸಂಕಲ್ಪ ಮಾಡಿಕೊಂಡು ಕೈಗೆ ಕಟ್ಟಿರೋ ರಕ್ಷಾದಾರನ ಬಿಚ್ಚಿ ಅಲ್ಲೇ ಇಟ್ಟಿರೋ ಅಂಥ ಬುಟ್ಟಿಯೆಲ್ಲ ಹಾಕಬೇಕು. ಆಮೇಲೆ ತೆಂಗಿನಕಾಯಿನ ಮನೆಗೆ ತಂದು ಏನಾದರೂ ಸ್ವೀಟ್ ಮಾಡಿಕೊಂಡು ತಿನ್ನಬೇಕು. ಈ ಸಿಕ್ಸ್ಟೀನ್ ಡೇಸಲ್ಲಿ ನಾನ್ ವೆಜ್ ತಿನ್ನಬಾರ್ದು. ಆಮೇಲೆ ಪ್ರತಿದಿನ ನೂರ ಎಂಟು ಬಾರಿ ಅವರು ಹೇಳಿರೋ ಮಂತ್ರನ ಹೇಳಬೇಕಾಗುತ್ತೆ. ಈ ಟೆಂಪಲ್ ಟೈಮಿಂಗ್ಸು ಮಾರ್ನಿಂಗ್ ಸಿಕ್ಸ್ ತರ್ಟಿಯಿಂದ ಒನ್ ಓ ಕ್ಲಾಕ್ವರೆಗೂ ಇರುತ್ತೆ. ಅದಾದಮೇಲೆ ಈವ್ನಿಂಗ್ ಫೈವ್ ತರ್ಟಿಯಿಂದ ನೈನ್ ಓ ಕ್ಲಾಕ್ವರೆಗೂ ಇರುತ್ತೆ. ಇದೊಂದೇ ಪೂಜೆ ಅಲ್ಲ, ಇದು ಬಿಟ್ಟು ಇನ್ನೂ ಬೇರೆ ಪೂಜೆಗಳು ಕೂಡ ಇಲ್ಲಿದೆ. ಅಂದರೆ ಒಡೆಹಾರ ಸೇವೆ, ಆಮೇಲೆ ನೀವು ಪ್ರಸಾದ ಏನಾದರೂ ವಿನಿಯೋಗ ಮಾಡಬೇಕು ಅಂತ ಹೇಳಿದ್ರೆ ಅದು ಕೂಡ ಇದೆ. ಇನ್ನೂ ಡಿಫ್ರೆಂಟಲ್ಲಿ ಪೂಜೆಗಳೆಲ್ಲನೂ ಅಲ್ಲಿ ಹಾಕಿರ್ತಾರೆ. ನೀವು ಯಾವುದಾದ್ರೂ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ಮಾಡಿಸ್ಬೋದು. ನೀವೇನಾದರೂ ಹಬ್ಬದ ದಿನ ಇಲ್ಲಾಂದರೆ ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆ ಟೈಮಲ್ಲಿ ಹೋದರೆ ಸ್ವಲ್ಪ ರಶ್ ಇರುತ್ತೆ. ಅದು ಬಿಟ್ಟು ಬೇರೆ ದಿನಗಳಲ್ಲಿ ಹೋದರೆ ಆರಾಮಾಗಿ ಪೂಜೆ ಮಾಡಿ ಬರ್ಬೋದು. ಆಮೇಲೆ ಪ್ರಸಾದ ಕೂಡ ಇಲ್ಲಿ ಮಾರ್ತಾ ಇರ್ತಾರೆ. ತೆಂಗಿನಕಾಯಿ ಬರ್ಫಿ ಇರ್ಬೋದು, ಹಾಗೆ ವಡೆಯನ್ನು ಮಾರ್ತಾ ಇರ್ತಾರೆ. ಟೆನ್ ರುಪೀಸ್ ಮತ್ತು ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ನಿಮಗೇನಾದರೂ ಬೇಕಿದ್ದರೆ ತೊಗೋಬೋದು ಇಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.